ಮುಗಳುಕೋಡ ಒಂದು ಪುಣ್ಯಕ್ಷೇತ್ರ ಆಗಿರೋದ್ರಿಂದ ಮುಗಳುಕೋಡ ಇದೊಂದು ಪವಿತ್ರವಾಗಿರುವಂಥ ಕ್ಷೇತ್ರ ಇರೋದರಿಂದ ಜಗತ್ತಿನಲ್ಲಿ ತನ್ನದೇ ಆಗಿರುವಂಥ ಪ್ರಭಾವ ಮತ್ತು ಈ ಶಕ್ತಿಯ ಮಹಿಮೆಯನ್ನು ನಾಡಿನಾದ್ಯಂತ ಇದ ಈ ಮುಗುಳ್ಕೊಡ ಮಹಾಮಠದ ಮಹಿಮೆಯನ್ನು ಚಿರಪರಿಚಿತ ಆಗಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಏನು ಜಿಲ್ಲೆಗಳನ್ನು ವಿಂಗಡಣೆಯನ್ನು ಇದ್ದಾವೆ ಆ ಜಿಲ್ಲೆಯನ್ನು ವಿಂಗಡಣೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಮುಗುಳ್ಕೊಡು ಕೂಡ ಇವತ್ತು ಬಹಳ ಪ್ರಭಾವಿಯನ್ನು ಹೊಂದಿರ್ತಕ್ಕಂಥ ಕ್ಷೇತ್ರ ಆಗಿರೋದ್ರಿಂದ ನಮ್ಮೆಲ್ಲ ಮುಗುಳ್ಕೊಡು ಜನರ ಒಂದು ಭಾವನೆ ಏನು ಅಂತಂದರೆ ಇದೊಂದು ಪುಣ್ಯಕ್ಷೇತ್ರಕ್ಕೆ ಇನ್ನಿಷ್ಟು ಮೂಲಭೂತ ಸೌಕರ್ಯದ ಒಂದು ವ್ಯವಸ್ಥೆಯನ್ನು ಆಗಬೇಕು ಅಂತಂದರೆ ಮಗಳು ಕೂಡ ಇದು ತಾಲೂಕು ಕೇಂದ್ರ ಸ್ಥಾನ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲ ಗ್ರಾಮಸ್ಥರ ಇಚ್ಛೆ ಆಗಿರ್ತಕ್ಕಂಥದ್ದು ನಿಜವಾಗಿಯೂ ಕೂಡ ಒಂದು ತಾಲೂಕಕ್ಕೆ ಒಂದು ವಿಶೇಷವಾದಂತ ಮೆರಗನ್ನ ಬರಬೇಕು ಅಂತಂದ್ರೆ ಇವತ್ತು ಎಲ್ಲಾಲಿಂಗ ಪ್ರಭುಗಳು ಸ್ಥಾಪನೆ ಮಾಡಿರುವಂಥ ಈ ಪುಣ್ಯಕ್ಷೇತ್ರದಿಂದ ಬಹುಶಃ ಮುಗುಳ್ ಕೂಡ ಒಂದು ತಾಲೂಕ ಕೇಂದ್ರ ಆದರೆ ಇನ್ನೂ ಇಷ್ಟು ಮಗಳು ಕೂಡಕ್ಕೆ ಒಂದು ವಿಶೇಷವಾದಂಥ ಮೆರಗನ್ನ ಬರ್ತಕ್ಕಂಥದ್ದು ಹೀಗಾಗಿ ಇವತ್ತು ಸರ್ಕಾರಕ್ಕೆ ಬೇಕಾದಂತ ಸ್ಥಳದ ಅವಕಾಶ ಇರ್ಬೋದು ಜನಸಂಖ್ಯೆಯ ವಿಚಾರವನ್ನ ತೆಗೆದುಕೊಂಡ್ರೆ ಇರ್ಬೋದು ಒಂದು ಪುಣ್ಯಕ್ಷೇತ್ರ ಪ್ರಭಾವಿಯನ್ನ ಹೊಂದಿರ್ತಕ್ಕಂಥದ್ದಾಗಿರ್ಬೋದು ಇದನ್ನೆಲ್ಲ ನೋಡಿದಾಗ ನಮ್ಮ ಮುಗಳ ಕೂಡ ತಾಲೂಕಾ ಒಂದು ಕೇಂದ್ರ ಸ್ಥಾನ ಆಗಬೇಕು ಅನ್ನುವಂತ ಅಪೇಕ್ಷೆ ಅದೆಲ್ಲ ಗ್ರಾಮಸ್ಥರದ ಇರೋದರಿಂದ ಎಲ್ಲ ಗ್ರಾಮಸ್ಥರು ನನಗೆ ಬಂದು ವಿಶೇಷವಾದಂಥ ವಿಚಾರವನ್ನ ತಿಳಿಸಿ ತಾವು ಕೂಡ ಇದಕ್ಕೆ ಆಶೀರ್ವಾದ ಮಾಡಬೇಕು ತಾವು ಕೂಡ ಸರ್ಕಾರಕ್ಕೆ ಒಂದು ವಿಶೇಷವಾದಂಥ ಈ ಕ್ಷೇತ್ರದ ಬಗ್ಗೆ ತಾಲೂಕು ಕೇಂದ್ರ ಮಾಡಲಿಕ್ಕೆ ತಾವು ಕೂಡ ಒತ್ತಾಯವನ್ನು ಮಾಡಬೇಕು ಅನ್ನುವಂಥ ಮನವಿಯನ್ನು ನನ್ನ ಗ್ರಾಮದ ಎಲ್ಲ ಭಕ್ತರು ಗ್ರಾಮಸ್ಥರೆಲ್ಲರೂ ಪುರಸಭೆ ಎಲ್ಲ ಸರ್ವ ಸದಸ್ಯರು ಬಂದು ನನಗೆ ಮನವಿಯನ್ನು ಕೊಟ್ಟಿದ್ದಾರೆ ಹಾಗಾಗಿ ಇವತ್ತು ಮುಗಳಕೋಡ ತಾಲೂಕು ಆಗಬೇಕು ಅನ್ನುವಂಥದ್ದು ಮುಗಳಕೋಡು ಗ್ರಾಮಸ್ಥರ ಇಚ್ಛೆ ಹಾರುಗೆರೆ ಆಗಬೇಕು ಅಂತ ಹಾರುಗೆರೆ ಗ್ರಾಮಸ್ಥರ ಇಚ್ಛೆ ಕುರ್ಚಿ ಗ್ರಾಮದವ್ರದ್ದು ಅವ್ರದ್ದು ಆಗಬೇಕು ಅಂತ ಇಚ್ಛೆ ಹಾಗಾಗಿ ಇವತ್ತು ಪ್ರತಿಯೊಬ್ಬರದ್ದು ಕೂಡ ಒಂದು ತಾಲೂಕು ಆಯಿತು ಅಂತಂದ್ರೆ ಅವರ ಗ್ರಾಮ ಅಭಿವೃದ್ಧಿ ಆಗ್ತದೆ ಅನ್ನುವಂಥ ಒಂದು ಭಾವನೆ ಸ್ವಾಭಾವಿಕವಾಗಿ ಎಲ್ಲರಲ್ಲಿ ಇರ್ತಕ್ಕಂಥದ್ದು ಹಾಗಾಗಿ ಇವತ್ತು ಯಾವುದೇ ಒಂದು ತಾಲೂಕ ಆದರೂ ಕೂಡ ಇವತ್ತು ನಾವು ವಿರೋಧವಾಗಿ ಹೋರಾಟವನ್ನು ಮಾಡಿ ಜಗಳವನ್ನ ಮಾಡಿಕೊಂಡು ಮನಸ್ತಾಪವನ್ನು ಮಾಡಿಕೊಂಡು ಇವತ್ತು ಯಾರು ಕೂಡ ಆ ಹಂತ ವ್ಯವಸ್ಥೆಗೆ ಮುಂದಾಗ್ಲಿಕ್ಕೆ ಹೋಗಬಾರ್ದು ಅನ್ನುವಂಥ ವಿಚಾರವನ್ನು ನಾನು ಹೇಳಿದೆ ಕಾರಣ ಏನು ಅಂತಂದ್ರೆ ಎಲ್ಲರ ಒಂದು ಪ್ರೀತಿ ವಿಶ್ವಾಸದಿಂದ ಇವತ್ತು ಯಾವುದೇ ಒಂದು ತಾಲೂಕು ಕ್ಷೇತ್ರ ಆಗಲಿ ಅದಕ್ಕೆ ಎಲ್ಲರ ಸಹಕಾರ ಇರಬೇಕು ಅನ್ನುವಂಥದ್ದು ಮುಗಳ್ ಕೂಡ ಇದ್ರೆ ಕುಡಚಿಯವ್ರದೂ ಇರಬೇಕು ಹಾವಗಿರಿ ಇರಬೇಕು ಇನ್ನು ಅವ್ರದ್ ಆಯಿತು ಅಂದರೆ ನಮ್ಮೆಲ್ಲರದೇ ಸಹಕಾರ ಇರಬೇಕು ಹಾಗಾಗಿ ಪರಸ್ಪರ ಪ್ರೀತಿಯಿಂದ ಮಾಡ್ತಕ್ಕಂಥ ಈ ಕಾರ್ಯ ಆಗಿರೋದ್ರಿಂದ ನಾನು ನಮ್ಮೆಲ್ಲ ಗ್ರಾಮಸ್ಥರಿಗೆ ಹೇಳಿರ್ತಕ್ಕಂಥದ್ದು ಏನಂದ್ರೆ ಸೌಹಾರ್ದತೆಯಿಂದ ಈ ಒಂದು ಕಾರ್ಯವನ್ನು ನಾವು ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋನು ಅನ್ನುವಂಥ ಮಾತನ್ನ ಹೇಳಿದ್ದೇನೆ ಅದರ ಜೊತೆಗೆ ಪೂಜ್ಯ ಗುರುಗಳ ಗದ್ಗೆ ಬಹಳ ಜಾಗೃತವಾಗಿದೆ ಹಾಗಾಗಿ ನೀವೆಲ್ಲರೂ ಗದ್ಗೆಗೆ ಸಂಕಲ್ಪವನ್ನು ಮಾಡಿರಿ ಗುರುಗಳ ಇಚ್ಛೆ ಇತ್ತು ಅಂತಂದರೆ ನೂರಕ್ಕೆ ನೂರು ಮಗಳು ಕೂಡ ತಾಲೂಕು ಆಗ್ತದೆ ಅನ್ನುವಂಥ ವಿಚಾರ ಕೂಡ ಹೇಳಿದ್ದೇನೆ ಆದರೂ ಕೂಡ ಯಾವುದೇ ತಾಲೂಕು ಆದರೂ ಕೂಡ ಎಲ್ಲರಿಗೂ ಕೂಡ ಗುರುಕೃಪೆ ಶ್ರೀಮಠದ ಆಶೀರ್ವಾದ ಯಾವಾಗಲೂ ಇರ್ತದೆ ಈ ಒಂದು ಹೋರಾಟ ಶಾಂತಿಯಿಂದ ಪ್ರೀತಿಯಿಂದ ಆಗಲಿ ಅನ್ನುವಂಥದ್ದು ನನ್ನ ಇಚ್ಛೆ ಹೀಗಾಗಿ ಈ ಹೋರಾಟ ಯಶಸ್ವಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಕೂಡ